ಯವ್ವ, ಟೈಮ್ ಎಟ್ಟಾತೀಗ?
ಟೈಮ್ ಎಟ್ಟಾರ ಏನ್ ಮಾಡ್ಲಾನ?
ಊಟ ತಂದು ಕೊಡ್ಬೇಕು ಅನ್ನೋದರ ಒಂದ್ ಸ್ವಲ್ಪ ಒಂದ್ ಗಂಟೆ ಆತೆ. ಹರ್ಯಾಗಿಂದ್ರ ಏನು ತಿಂದಿಲ್ಲ.
ಊಟ ಯಾರ್ ತಂದು ಕೊಡ್ಬೇಕ್ ನಿನಗ?
ನೀನ ತಂದು ಕೊಡ್ಬೇಕ, ಮತ್ತೆ ಯಾರು ತಂದು ಕೊಡ್ಬೇಕ?
ನಾ ಅಡಿಗೆನ ಮಾಡಿಲ್ಲ.
ಅಲ್ವ, ಹಿಂಗ್ ಮಾಡ್ರಿ ಏನಾದ್ ಅಡಿಗೆ ಮಾಡಿಲ್ಲ ಅಂದ್ರ ಮತ್ ನಾ ಏನ್ ತಿನ್ಬೇಕ?
ಮಾಡ್ಕೊಂಡ್ ತಿನ್ನೋಗ.
ಮಾಡ್ಕೊಂಡ್ ತಿನ್ನೋಗಂದ್ರ ನನ್ ಹೆಂಡತಿನೂ ಇಟ್ಕೊಲಿಲ್ಲ ಚಂದಮ್ಮಿಗೆ. ಆಕ್ಯಾರ ಮಾಡಿ ಹಾಕ್ತಾಳ ನನಗ. ಅಕ್ಕಿ ಮೇಲೆ ಜಗಳ ಮಾಡಿ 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 ತವ್ರ ಮನಿಗೆ ಅಟ್ಟಿಟ್ಟಿ ಅಕ್ಕಿನ.
ಆಕಿ ಸುದ್ದಿ ನನ್ನ ಮುಂದ್ ತೆಗಿಬೇಡ. ಆಕಿ ಸುದ್ದಿ ನನ್ನ ಮನ್ಯಾಗ ಬೇಡ.
ಏನ್ ಮಾಡಿದಾರ ಏನ್ ಆಕಿ? ಏನ್ ಮಾಡಿದಾಳ ಆಕೆ?
ನನಗ ಆಕಿಗೆ ಹೊಂದಾಣಿಕೆ ಆಗೋದಿಲ್ಲ. ಆಕಿ ಇದ್ದ ಛಗರಿಲ್ಲ ಗೊತ್ತಾತಿ.
ಏನ್ ಮಾಡಿದಾಳ ನಿನಗ ಆಕಿ?
ಏನ್ ನನಗೇನು ಮಾಡ್ತಾಳ ಆಕೆ?
ಏನ್ ದಗದ ಮಾಡ್ತಿರ್ಕಿಲ್ಲೋ, ಏನ್ ಮಾಡ್ತಿರ್ಕಿಲ್ಲ, ಎಲ್ಲಾ ದಗದ ಮಾಡ್ತೈತಿ ಪಾಪದ.
ನಿನಗ್ ಹೆಂಡತಿ ಬೇಕನ?
ನನಗ ಅಕ್ಕಿ ಹೆಂಡತಿ ಬೇಕು, ತಾಯಿ ಬೇಕಾ?
ನಿನ್ ಹೆಂಡತಿ ಬೇಕಂದ್ರತಲ ನಾ ಉರ್ಲ್ ಹಾಕೊಂಡ್ ಸಾಯ್ತೇನೆ. ಆಕಿನ ತಂದಿಟ್ಕೊಂಬಿಡ.
ಏನ್ ಹೇಳುದುವ ನಿನಗ, ಏನ್ ಹೇಳುದು ನಿನಗ? ಆ ಅಲ್ಲವ, ನಿನಗೂ ಒಬ್ಬ ಹೆಣ್ಣು ಮಗಳದಾಳ, ಆಕಿಗೂ ಅವ್ರ ಅತ್ತೆ ಹಂಗ ಮಾಡ್ರಿ ಸುಮ್ಮನೆ ಅಕ್ಕಿ.
ನನಗೂ ಹೆಣ್ಣು ಮಗಳದಾಳ ಅಂದ್ರ ಅದಕ್ಕ ಅತ್ತಿಲ್ಲ ಮನೆಗ್ ಕೊಟ್ಟೆ ನಾನು. ಅತ್ತಿಲ್ಲ ಮನೆಗ ಆ ವಡೆ ಏನಾರ ಹಂಗ ನನ್ನ ಮಗಳಿಗೆ ಅಂದ ಅಂದ್ರತಿ ನನ್ನ ಮಗಳ ಕರ್ಕೊಂಡ್ ಬಂದ್ಬಿಡ್ತಾನ, ಕಂದ್ ತಂದ್ ಇಟ್ಕೋತಾನ. ಅದಕ್ಕಾಗ್ಯಾನ ಅತ್ತಿಲ್ಲ ಮನೆಗ್ ಕೊಟ್ಟದ್ದು.
ಓಣ್ಯಾನ ಮಂದಿ ಏನಂತಾರ, ಹಂಗ ಮಾಡ್ರಿ ಓಣ್ಯಾನ ಮಂದಿ ಏನಂತಾರ ಅನ್ನೋದಾರ ಗೊತ್ತಾಯ್ತು ನಿನಗ?
ಉಣೆ ಒಂದ್ ದುನಿಯಾ ಮಾತಾಡ್ತಾರ. ನಮ್ಮ ಮನೆ ತ್ರಾಸ ನಮಗ ಗೊತ್ತ. ಆ ನಿನ್ ಹೇತಿ ಸುದ್ದಿ ನನ್ನ ಮುಂದ್ ತೆಗಿಬೇಡ. ಆಕಿ ನನಗಾಗಿ ಬರ್ಲ. ಆಕಿ ಸುದ್ದಿ ನನಗ ಬೇಡ. ನನ್ನ ಮೂಡಲ್ಲಿ ಮುಳುಗಲ್ಲಿ ಬೇಡ ಆಕಿ ಸುದ್ದಿ.
ತ್ರಾಸ ಅನ್ನಕ್ ನಿನಗ ಏನ್ ಮಾಡಿದಾಳ ಆಕೆ? ಹಾ, ನಿನಗೇನ್ ಅಡಿಗೆ ಮಾಡಿ ಹಾಕ್ತಿರ್ಕಿಲ್ಲೋ, ಏನ್ ದಗದ ಮಾಡ್ತಿರ್ಕಿಲ್ಲೋ, ಏನ್ ಹೊಲಕ್ ಬರ್ತಿರ್ಕಿಲ್ಲೋ, ಎಲ್ಲಾ ಮಾಡ್ತಿಲ್ಲೋ?
ಅಲ್ಲಲ್ಲ, ಹಡ ತಾಯಿಕಿಂತ ಹೆಚ್ಚಿನೇ ನಿನ್ ಹೇತಿ ಆದ್ಲ. ಆ ಈಗ ಬಂದಾಯ್ಕೆ, ನಿನ್ನೆ ಮೊನ್ನೆ ಬಂದಾಯ್ಕೆ ಅಂತ ಆಕಿ ನೀವು ಬರೀ ಹೊಲ್ಲಾಗ ಸಲ್ಲ ಹೊಲ್ಲಾಗ ಸಲ್ಲ ಹೇಳ್ತಿದ ಕೇಳ್ತಿ. ನಮ್ಮವ್ ಹೆಂಗ ಏನ್ ವಿಚಾರ ಆತ್ ನಿನಗ?
ಏನ್ ಹೇಳುದುವ ನಿನಗ, ಏನ್ ಹೇಳುದ್ ನಿನಗ?
ನನ್ ನಿನ್ ಹೇತಿ ಸುದ್ದಿ ತೆಗಿಬೇಡ.
ಹೇರ ತಿಳ್ಕೊಳ್ಳೋ ಹೆಣ್ಮಗಳ ಅಲ್ಲಿ ನೀನ್. ಆ ತಗೋಯವ್ವ, ನಾನು ಅಡಿಗೆ ಮಾಡ್ಕೊಂಡು ಹೊಕ್ಕನ.
ಹೋಗ ಮಾಡ್ಕೊಂಡ್ ತಿನ್ನಾಗ ಹೊಟ್ಟಿ ಬೇಡ, ಮಾಡ್ಕೊಂಡ್ ತಿನ್ನೋದ.
ಹೇ ಮಾಮ ಬಂದಾನವ್ವ, ಮಾಮ ಬಂದಾನವ್ವ, ಏನೇನ್ ತಂದಾನವ್ವ, ಹಂಡೇದಂತ ಕುಂಡಿ ಮಾಡ್ಕೊಂಡ್ ಹಂಗ ಬಂದಾನವ್ವ. ಯಪ್ ಯಪ್ ಮಾಮ ಬಂದಾನ.
ಮಾಮಂದಾನು ಎಲ್ಲಿ
ಹಾ ಅಲ್ಲಿದ.
ಅದ್ರದ್ದು ಹಂಡೆದಂತ ಕುಂಡಿಲೆ ಗಿಂಡಿ ಅಂತ ಕುಂಡಿ ಅದ್ರ ಬಾರೋ ಹಳೆ.
ಮತ್ತೆಪ್ಪ ಮಾವ
ಬಾ ಬಾ, ಈಗ ಬಂದಿ?
ಈಗ ಬನ್ನಿಪ್ಪ ಅದ.
ಕೊಡ್ರ ಕೊಡ್ರ ಬಂದಿವ್.
ಯಾಕಣ್ಣ ಇಲ್ಲೇ ಕುಂತಿ, ಬಾ ಒಳಗ.
ಇರ್ಲಿ ಬಿಡುವ, ಎಲ್ಲಿ ಬಂದ್ರಿ?
ಯಾಕ?
ಏನು ಬೇಗ ಏನ ಸುದ್ದಿಲ್ದಂಗ ಬಂದ್ಬಿಟ್ಟೆ?
ಏನ್ ಇದ್ದೂರಾಗ ಮನಿ ಮಾವ ಸುದ್ದಿ ಇರ್ಲಂಗ್ ಬರಾಕೇನ? ದಿನ ಬರತನಲ್ಲ. ಏನಪ್ಪಾ ಏನ ತಂಗಿ ನೀನ್ ಬ್ಯಾರೆ ಊರಿಗೆ ಕೊಟ್ಟನ ಅನ್ನೋದೈತಿ, ಇದ ಊರಿಗೆ ಕೊಟ್ಟತಲ್ಲ.
ನೀವ್ ಯಾವಲೇ ಮಾತು ಕೇಳಿ ನಿನ್ನ.
ಏನ್ ಕೇಳೋದಂದ್ರ ಅದನ್ ಕೇಳೋದಂತಾರ ಅವ್ರು. ನೀ ಯಾಕೆ ಹಿಂಗ್ ಮುಖ ಮಾಡ್ಕೊಂಡಿ?
ಮತ್ ಏನಾರು ಕೇಳ್ಬೇಕಲ್ಲ, ಯಾಕ ಹಿಂಗ್ಯಾಕ ಸಾಪ್ಕ ಮಕ ಮಾಡ್ಕೊಂಡ್ ಬಂದ ನೀವ?
ಏನ್ ಐತಲ್ಲ ಅವಂದ ಬರೇ ಜಗಳ
ಅಲ್ಲ ಅಣ್ಣ, ನೀನು ಹುಟ್ಟದಾಗಿಂದ ನೋಡ್ತಾ ಇದ್ದಿ. ಈಗ 2-3 ದಿನ ಆತ್ ಹಂಗೂ ಅಲ್ಲ, ಹುಟ್ಟದಾಗಿಂದ ನೋಡಾತೇವ್ ನಾವ್. ಅವ್ವನ್ ಬುದ್ಧಿ ಸಿಟಿಕನ ಐತಿ, ನೀನ ಸ್ವಲ್ಪ ಹೊಂದ್ಕೊಂಡ್ ಹೋಗ್ಬೇಕ.
ಐತ್ ಇಲ್ವಾ? ನಾ ಹೊಂದ್ಕೊಂಡ್ ಹೊಕ್ಕನ, ನಿಮ್ ವೈನಿ ಹೊಂದ್ಕೊಂಡ್ ಹೋಗ್ಬೇಕಲ್ಲ, ಆಕಿನೂ ಮನಿ ಬಿಟ್ಟು ಕಳ್ಸ್ಯಾಳ.
ಏನದಪ್ಪ ಎಲ್ಲ ಗೊತ್ತಿದ್ದ ಸುದ್ದಿ ಐತಿ. ಹಾ,
ಎಟ್ ಹೇಳುದಪ್ಪ ಆಕಿ ಹೇಳುದಾರ ಎಟ್ ಆಕಿಗೆ? ಒಟ್ಟ ಆಕಿ ಮನಿಗ್ ಬರೋಂಗಿಲ್ಲ, ಆಕಿ ಮನಿಗೆ ಬಂದ್ರ ನಾ ಉರ್ಲ್ ಹಾಕೊಂಡ್ ಸಾಯ್ತಾನಂತಾಳ.
ಹಿಂಗೆಲ್ಲ ಹಂಚಿಕೆ ಹಾಕತ್ತಾವ ನಿನಗೆ ಈ ಸಲ?
ಏನ್ ಮಾಡ್ತಿದಿ?
ಹಿಂಗಾರು ಬಗೆಹರ್ಲ ಹಳೆ.
ಹರಿಯಾಗಿಂತ್ರ ಮಾವ ಹೊಟ್ಟಿ ಕೋಳಿಲ್ಲ. ಒಂದ್ ಗಂಟೆ ಆತ ಮನಿಗ್ ಹೋಗ್ಬೇಕತ್ರ ಹೋಗಿ ಏನಾರ ಮಾಡಿದೀವ ಅಂತ ಕೇರ್ ಮಾಡ್ಕೊಂಡ್ ತಿನ್ನೋಗಂತಾಳ.
ಅಲ್ಲ, ಈಕಿಗೆ ನಿಮ್ಮ ಅವ್ವ ಬ್ಯಾನ್ ಆಗೈತಿ. ಹ, ಮಗ್ಗ ಹಿಂಗೆಲ್ಲ ಇದ ಅಂತಾಳಂತಂದ್ರ ಏ ಏನ
ಆ ನಿನಗಾರು ಗೊತ್ತಿದ್ದಾಗ ಐತೆ, ಆಕಿ ನಿಮ್ಮ ಮೊಯ್ನಿ ಏನ ಆನಮಣಿ ಮಾಡ್ತೇಳೋ, ದಗದ ಮಾಡ್ತೇಳಲ್ಲೋ, ಎಲ್ಲ
ಬಿಡಪ್ಪ, ಆಕಿನ ಕಾಡಿ ಕಾಡಿ ಹೋಗಿ ಇಟ್ಟಿದಾಳು. ನಾವೇನ್ ನೋಡಿಲ್ಲನ?
ದಗದ ಮಾಡ್ತೇಳಲ್ಲೋ. ಈ ಬ್ಯಾರೆ ಮನಿ ಹೆಣ್ಮಕ್ಳ ಎಟ್ ತಡ್ಕೋಬೇಕು? ಈಗ ನಿನಗ ಈಗ ನಿನ್ನ ಗಂಡ ಕಾಡ್ರಿ ನೀನ ಸುಮ್ಮನೆ ಅಕ್ಕಿ
ಹಾ, ಕಾಡ್ಲಿಲ್ಲ.
ನೋಡು.
ಏನ್ ಕಾಡ್ಲಿಲ್ಲ ಅಂದ್ರಿ ಏನೇನ?
ಏನಂದ್ರ ನೀವೇನ ನಮ್ಮ ಅವ್ವನ್ ಹಂಗ್ ನೀವು ಕಾಡ್ಸಕ ಚಾಲು ಮಾಡವ್ರದಿರೀಗ?
ಅಲ್ಲ, ಮತ್ತ ನನಗ ಉಲ್ಟಾ ಹೇಳ್ತಿದ್ಯಲ್ಲ ನೀ.
ಏ ಏ ಏ ಯಪ್ಪ, ಅಲ್ಲ ನೀವು
ಕಾಡರ ಕಾಡ್ ನೋಡ್ರಿ, ಹೇಳ್ತೀನಿ ನಿಮ್ಗ.
ಕಾಡ್ರ ಏನ ನಿಮ್ಮ ಅವ್ವ ಬಂದು ಕೇಳೋಣ ಆಕಿ ನನಗ.
ಮತ್ತೇನ ನಿಮ್ಗೇನ
ಏ ಮಾವ
ನಮ್ಮ ಅವ್ವನ್ ಗತಿನ ಮಾಡಾಕತ್ತೀರಿಲ್ಲ ಈಗ?
ಅಲ್ಲ ನೋಡಿ, ಈಕಿ ನೋಡ, ಈಕಿ ಅವ್ರು ಹೋಗುತ್ತಾನೆ ನನಗೆ ಈಕು
ಬಿಡ, ಇವ್ ನನ್ನ ಸಲುವಾಗಿ ನೀವು ಜಗಳ ಮಾಡಕ್ ಹೋಗ್ಬ್ಯಾಡ್ರಿ, ಸುಮ್ಮನೆ ಇರ್ರಿ
ಅಲ್ಲಪ್ಪ ನೋಡಣ್ಣ, ಮೊದ್ಲ ನಮ್ದ ನಮ್ಗ ಸಾಕಾಗೈತಿ, ಮತ್ ಇವ್ರ ಅಂತದ್ ಮಾತ್ ಮಾತಾಡ್ತಾರಂದ್ರ.
ಮಾವ.
ನಿನಗಂದ ಏನು ಉಪಯೋಗ ಇಲ್ಲ ತಗೋ.
ಬಿಡ, ನೀವು ನನ್ನ ಸಲುವಾಗಿ ಜಗಳ ಮಾಡಕ್
ಅವ್ವಪ್ಪ ಹೋಗ್.
ನೀ ನಿಮ್ಮ ಅವ್ವನ ಸುದ್ದಿ ಹೇಳ ನಮಗ, ಏನೇನಾತು ಮತ್ತೆ ಏನಂತಾಳ ಆಕೆ?
ಹೋಗ್ಬೇಡ. ಈಗ ಒಟ್ಟ ಕರ್ಕೊಂಡ್ ಬರೋಂಗಿಲ್ಲ ಅಂದ್ರೆ ಕರ್ಕೊಂಡ್ ಬರೋಂಗಿಲ್ಲ ಅಂತಾಳ.
ಹಾ, ಅಲ್ಲೇ ಮುಂದಿನ ಬಾಳೆ ಹಂಗಲೇ ನೀನು ಅಟ್ ನೋಡ, ಬರೀ ನಿಮ್ಮ ಅವ್ವ ಅವ್ವ ಅನ್ಕೊಂತಾರ ಅಂತ ಹೋಗ್ಬೇಡ.
ಅದಕ್ಕ ನೀವು ಅವ್ನ ಎಟ್ ಹೇಳುದು ಎಟ್ ಹೇಳುದ ಆಕಿಗೆ ಹೇಳುದಾರ ಎಟ್ಟ
ನೀವ್ ಹೇಳತ್ತೀರಿ ಹಂಗಿಲ್ಲ, ನಮ್ಮ ಅವ್ವ ಹೋಗ್ 4 ದಿನ ಉಳಿ ಹೋಗ್ರಿ, ಗೊತ್ತಾಗ್ತೈತಿ.
ಉಳದ್ ಬಂದಂತು ಎಲ್ಲ ಗೊತ್ತತ್ ನಿಮ್ಮ ಅವ್ವ, ನನಗೆಲ್ಲ
ಕಾಡೇಸ್ ಕಾಡೇಸ್ ಸಾಕ್ ಮಾಡ್ತಾಳಕಿ.
ಇಲ್ಲ. ಅದ್ ಬಿಡ್ರಿ ಮಾವ, ಸಂಜೆ ಮುಂದ ಇಬ್ರು ಬರ್ರಿ ಅಟ್ ಗಂಡ ಹೆಂಡತಿ.
ಗೊತ್ತತಿ. ಹ ಹಾ,
ಗಂಡ ಹೆಂಡತಿ ಬಂದಟ ಅವಾಗ ಬುದ್ಧಿ ರೀತಿ ಹೇಳೆ ಹೆಂಗಾರ ಮಾಡಿ ನನ್ನ ಬಾಳಿ ಮೇಟಿಗೆ ಹಚ್ಚುವಂಗ ಮಾಡ್ರೆ
ನಾ ಹೇಳಿರ್ ನೋಡಪ್ಪ, ಕಡಕಾಗಿ ಹೇಳ. ನಾ ಹಿಂದ ಮುಂದೆ ನೋಡೋ ಮಗ ಅಲ್ಲ, ಮೊದ್ಲೇ ಹೇಳ್ತಾನ ನಿನಗ್ ಗೊತ್ತೈತೆ.
ಬೇಡ.
ನಾವು ಮಾತಾಡುದು ಅಂದ್ರೆ ಮಂದಿಗೆ ಸೇರಿ ಬರುದಿಲ್ಲ.
ಅದಕ್ಕೆ ಹೇಳತನಪ್ಪ, ನಿನಗ ಸ್ವಲ್ಪ ಸಮಾಧಾನಲೇ ಹೇಳ, ಅವ್ರಿಗೆ ಹೋಗಿ ಸಮಾಧಾನಲೇ ಹೇಳ.
ಆತೋ ಇದೊಂದ್ಸಲ ಹೇಳ್ತಾನ.
ಅಣ್ಣ, ಆಕಿ ಕೇಳೋಲ್ಲ, ನೋಡ್ತಿಲ್ಲ.
ಅಲ್ಲಿ ನೀನು ಒಂದ್ ಸ್ವಲ್ಪ ತಿಳಿಸಿ ಹೇಳಕ್ಕೆ ಯಾವಾಗ.
ಎಷ್ಟ್ ಹೇಳೋದ್ಪ ಅಣ್ಣ, ಕೇಳೋಲ್ಲ ಆಕಿ.
ಅಲ್ಲಿ 2 ದಿವಸ ನಾನು ತಡ್ಕೊಲಿವ, 2 ದಿವಸ ತಡ್ಕೊಲಿ, 2 ದಿವಸ ತಡ್ಕೊಲಿ.
ತಿಂಡಿ ಹೆಣ್ಮಗಳದ ಬಿಡಲೇಪ ಆಕೆ.
ಈಗ ಹೊಲ್ದಾಗ ದಗದಾನು ಮಾಡ್ಬೇಕ, ಮನಿಗ್ ಬಂದ್ ಅಡಿಗೆ ಮಾಡ್ಕೊಂಡ್ ನಾನ ಉಣಬೇಕ.
ನಾನ್ ನೋಡ್ಲ, ಮತ್ತ ಅಡ್ಗಿನ ಮಾಡ್ ಹಾಕ್ಬೇಡಕಿ ಇದ.
ಹೇಂತಿದ್ದ ತಾಯಿ ಇದ್ದ ಅಡಿಗೆ ನಾನ ಮಾಡ್ಕೊಂಡ್ ಉಣ್ಬೇಕ.
ಪರದೇಶಿ ಪರದೇಶಿ ಬಾಳ ಲೇಡಿ.
ಪರದೇಶಗಳು ಏನ್ ಮಾಡ್ತಿದಿ?
ಇವತ್ತ ಚೇಂಜ್ ನಾ ಬರ್ತಾನ, ಇವಕಿನೂ ಕರ್ಕೊಂಡ ಬರ್ತಾನ.
ಇಬ್ರು ಬರ್ರಿ.
ಚಂದಾಗ ಜಾಡ್ಸುನ್ ಗಪ್ರ ಇಟ್ಟಾಕಿನ. ಏ ನೀ ನೋಡಿ ಚಂದ ಜಾಡ್ಸಾಕಿನ. ಅವು ಅವು ಅನ್ಕೊಂತ ನೀನು ಹಂಗ ಇಬ್ರು ಹಿಂಗ ಬಂದ್ರಿ.
ಅಲ್ರಿ, ನಮ್ ಮಗಳಾಗಿ ತಾಯಿಗ್ ಬೈಯೋದ್ ಸರಿ ಏನ? ನೀವ ಹೇಳ್ರಿ ನೋಡೋಣ.
ಅಲ್ಲ ಮತ್ತ ಆಕೆ ಒಬ್ಬ ಕೆಣ್ಮಗಳಾಗಿ ಇನ್ನೊಬ್ಬ ಹೆಣ್ಮಗಳನ್ನ ಬೈತಾಳ ಸೊಸೆನ, ಅದು ಸರಿಯನ?
ನಾನು ಒಕ್ಕಿನ ಬೈ ಅಂತ ಹೇಳಾಕತ್ತಿಲ್ಲ ನನಗ. ನೀನು ಒಟ್ಟ ಓದಿದಾಕಿದಿ ತಿಳಿದಾಕಿದಿ, ಒಟ್ಟಕಿಗೆ ತಿಳಿಸಿ ಹೇಳಾಕಲ್ಗು ಅಂತ ಹೇಳಾಕತ್ತ ನಾ ನಿನಗ.
ಎಷ್ಟು ಹೇಳ್ರಿ ಕೇಳೋಲ್ಲಕಿ, ತಂದ ಬುದ್ಧಿ ಮಾಡ್ತಾಳಕಿ.
ಅಳೆ ಇಲ್ಲಿ ನೋಡ, ನೀ ಏನ ಕಾಳಜಿ ಮಾಡಕ್ ಹೋಗ್ಬೇಡ. ಚಂದ್ಕ ಇಬ್ರು ಬರ್ತಾವ ನಾವ್ ಬಂದ್ ಕಾರಕ್ಕೆ ಬುದ್ಧಿ ಹೊಲ್ತು ಚಂದಾಗ ಯಾಕೆ ತಲೆ ಕೆಡಿಸ್ಕೊಂಡಿದ್ಯಾ?
ಎಲ್ಲಾರ ಒಂದ್ ಮಾಡ್ರಪ್ಪ, ನನಗೂ ಸಾಕಾಗಿ ಹೋಗೈತಿ.
ಹಾ ಸೋಮ್ಯರ್, ಈಗ ಇಲ್ಲೇ ಕುಣಿಸೋದು ಏನಾರ ಅವಾಗ
ಬಾ ಚಾರ ಕುಡಿ ಬಾ.
ನಾಷ್ಟ ಮಾಡ್ತೇನ?
ಏನ್ ಬ್ಯಾಡ ಬಿಡುವ, ಏನ್ ಬ್ಯಾಡ.
ಏನ್ ನಾಷ್ಟ ಮಾಡೇ ಬಂದೀವ?
ಏನ್ ಮಾಡ್ತಿದಿ ಹರ್ಯಾಗಿದ್ರಿ
ಚಾ ಕುಡಿತೇನ? ಕುಡ್ದ ಬಂದೀವ?
ನೀವೇನಿದ್ ಭಾಷೆ?
ಏ ಮಾವ, ಮತ್ತೆ ಮಾವ ಹೆಂಗದೆ?
ಏ ಬಾರೋ ಏನ ಏ ಆರಾಮದನ.
ಆರಾಮದಿಯಲ್ಲ? ಅವ ಆರ್ಮಿ ಇವ್ ಶಂಕರ ಮಾಮ ಗೊತ್ತೈತಲ್ಲ ನಿಂಗ?
ಏ ಗೊತ್ತಲ್ಲ, ಅವ ನನ್ನ ಚಡ್ಡಿ ದೋಸ್ತಗಳ.
ಅವನ್ ಕಟ್.
ನೀವ್ ಶೆರೆ ಕುಡಿಯಕ್ ಮತ್ ಚಾಲು ಮಾಡೇರಿ
ಫುಲ್ಲ ಫುಲ್ಲ.
ಏನ್ರಿ?
ಏ ನಾ ಏನು ಎಂದಾರ ಒಂದಿನ ಕುಡಿತಾನ. ಅವ ಶಂಕರ ಮಾವಾಟ ಊರಿಗೆ ಬಂದಾಗ ಕೊಟ್ಟು ಕೈಸಿರ್ತಾನೋ ಅದನ್ನ ಕುಡಿದಿರ್ತಾನ. ತಿಂಗಳ ಇಟ್ಟು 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 ತಗೊಂಡ್ ಕೆಲಸ ಕೆಮ್ಮಿನ
ನೀವ್ ಹಂಗ ಹಿಂಗ್ ಹೇಳಿ ಮತ್ ಏನಾರ ಬಾರ್ ಕಡೆದು ಹೋಗಿದ್ ಸಿಕ್ಕಾಕೊಂಡ್ರ ಮತ್ ನೋಡ್ರಿ ಪಾಡ ಹರಿಯೋಲ್ ನಿಮ್ದ.
ಬಾರ್ ಕಡೆ ಯಾವ ಹೋಗಿದಾನ, ಎಂದ ಹೋಗಿನ ಬಾರ್ ಹೋಗಿದಾರ ನೋಡಿದಿ ಕೇಳಿದಿ.
ಹೇಳತನ್ ಮೊದ್ಲನ.
ಬಾರಿಗೆ ಹೋದ್ ಮನುಷ್ಯ ಇನ್ನಿ ಅವ್ರು ನಡೀತಾರ ಅಲ್ಲೇ ಬಂದ್ಬಿಡ
ಸಂಜೆಗೆ ಅಲ್ಲೇ ಭೇಟಿ ಆಗುಂತ ಮತ್ತೆ ಯಾಕ? ಹಾ, ನಡೀತತ್ತ ಬಾ ಹೊಲಕ್ಕೆ.
ಹೋಗೋ ಮದ್ವಿಗಿದ್ವಿ ಆಗೋದೈತ್ ಇಂಥದೆಲ್ಲಾ, ಇಂಥ ಸಂಗತಿ ಹತ್ತ ಬೇಡ.
ಬಿಡ. ಅವನ್ ಯಾಕೆ ಬೈತಿದ್ದೀನಿ? ಹೋಗ್ಲಿ, ಮನಿಗ್ ಬಂದವ್ರು ಬೇಯ್ಬಾರ್ದ ಗೊತ್ತಾತಿ,
ನಾ ಬಯ್ಯಾತಿಲ್ ಬುದ್ಧಿ ರೀತಿ ಹೇಳತೇನ ಅವಂಗ.
ಬುದ್ಧಿನೂ ಹೇಳ್ಬಾರ್ದ, ಅವ್ರಿಗೆ ಬುದ್ಧಿ ಇರ್ತತೆ.
ಅದಕ್ ಬಿಡ್ರಪ್ಪ, ನಿಮ್ಮದ್ ಬಿಡ್ರಿ.
ಈಗ ನೀನು ಏನು ಅವಂದ್ ಹೇಳ್ದು ಮಿಕ್ಕಿದ ಬಗ್ಗೆ ನಮ್ಗೆ ಹಿಂಗ
ಹಾ
ಹ್ಞೂ
ಹಾಗೆ ನೋಡು ಮರ ತಿರಿ ಕೆಟ್ಟ ಗೊಬ್ಬರ ಹೋಗತಿ. ಹೋಗಿ ಸುಮ್ ಹಳೆಯ ಮನಿಗ್ ಬಂದ ಹೋಗಡಿ ಚಾ ಕುಡಿಸೆ ನಾಷ್ಟಾ ಮಾಡಿಸೆ ಮಾಡೋದು ಬಿಟ್ಟು ಬಿಡ್ಲೆ.
ಅದೆಲ್ಲ ಬಿಡ್ರಪ್ಪ. ಈಗ ನಾ ಅದ್ ನನಗೇನ
ಈಗ ಹೋತಾರಟ
ಹ್ಞೂ ಹಾಳ್ ಮಾಡ, ನೀ ಅಂತೂ ಹಾಳಾಗಿದಿ, ನಮ್ಮ ಅಣ್ಣಗೂ ಹಾಳ್ ಮಾಡ, ಕುಡಿಸ್ ಕುಡಿಸ್ ಕೆಸ ಬಿಡಸಲ್ಲಿ ಗಟಾರಿ ಒಳಗದು.
ನೋಡಿದೆ ಎತ್ತ ಮಾತಾಡ್ತಾರ ನೋಡು.
ಇರ್ಲಿ ಬಿಡವ. ಏನ್ ಅವೇನ ಮಾವ ಏನ್ ದಿನಾ ಕುಡಿಯಂಗಿಲ್ಲ ಅವ.
ಈ ಅಂದಾರ ಒಂದಿನ ಕುಡಿತಾರ ಅಂದ್ರು ಕೇಳೋದಪ್ಪ
ಇವ ಶಂಕರನಾಟ ಇದಕ್ಕ ಮಿಂಟ್ರಿಗೆ ಹೋಗಿರ್ತಾನಲ್ಲ, ಅವ ಬಂದಾಗಟ್ ಏನೋ ಕೊಟ್ಟು ಕಳ್ಸಿರ್ತಾನ, ಅವೇನ್ ಹಂಗ ಹೋಗುದಿಲ್ಲ.
ಬಿಡ. ಅವನು ಒಂದ್ ತಿಂಗಳಿಗೆ ಒಂದ್ ಕೊಡ್ತಾನ, ಏನ್ ಅವೇ ಕೊಟ್ಟು ಕಳ್ಸ್ತಾನ ಕೇಳ್ಕೊಂಡು ನಾಲ್ಕು ನಾಲ್ಕು ಏನ್ ಕೊಟ್ಟು ಕಳ್ಸೋಲ್ಲ ನಮಗ.
ಏನ್ ದಿನ ಒಂದೊಂದ್ ಕೊಟ್ಟು ಕಳ್ಸೀನಿ ನಿನಗ.
ಹೇಳಿ ಈಕಿ ಹೇಳ, ನನಗ್ ಹೇಳ್ಬೇಡ. ಇದು ಒಂದು ತಿಂಗಳ ಬರ್ತತ್ಲೆ, ಒಂದ್ ತಿಂಗಳು ಕುಡಿಯಾಕ ಕೆಟ್ಟಾಕತ್ತಿದು. ಕುಡಿಯಾಕ ನಿಂತ್ರ ಆ ಒಂದಷ್ಟು ಹುಡುಗರ್ದಾವ ಈ ಅಡ್ರೆಸ್ ಇದ್ರ ಕುಡಿತಾರ ಇದು.
ಸಾಜಾನ್ ಕೈಯಾಗ ಸಿಕ್ಕ್ರ 10 ಗಂಟೆ ಖಾಲಿ.
ಮತ್ತ
ಅವ್ರ ಬ್ಯಾರೆದವ್ರದ್ ಹೇಳಕ್ ಹೋಗ್ಬೇಡ್ರಿ, ನಿಮ್ದು
ಏನ್ ಮಾಡ್ತಿದ್ದಿ?
ಈಕಿಗೆ ಅಂತವ್ರ ಬೇಕಿತ್ತು
ನೋಡ್ಕೋರಿ. ನೀವೇನ ಸಜ್ಜನ
ಇರ್ಲಮ್ಮ,
ಬಿಡಲಿ ಮಾವ, ನೀ ಏನ್ ಕಾಣತ್ತಿಲ್ಲ ಅವ್ನ ಹೆಗಲ್ ಮೇಲಾರ ಹತ್ತಲೆ ಹತ್ ಹೆಗಲ್ ಮೇಲಾರ
ಇರ
ನಚ್ಚು ಬಾ ಮಗ ಈ ಕಡೆ
ಹತ್ತ ಅವನು ಹತ್ತಾಕ ನಿಂತಿಲೆ
ಅದ
ಬಾ. ಮತ್ ನೀವ ಹತ್ ಅಂತ
ಬಾ.
ಇರ್ಲಿ
ಹೇಳತ್ತೀರಿಲ್ಲ, ಸಣ್ಣ ಕೂಸಾದ,
ಏ ಹೆಗಲ್ ಮೇಲೆ ಹತ್ತಾರ ಹತ್ತೆ ಬಿಡೋಲ್ಲ ಏನಿ
ಮಾವ.
ಸಣ್ಣ ಕೂಸಾದ, ಅದಕ್ಕೇನ್ ಗೊತ್ತಾಗ್ಬೇಕ?
ನಡಿಪ.
ಏನದ?
ನಾನ
ಇದು ಸರಿ, ಇದು ಕೋಲ್ಡ್ ಡ್ರಿಂಕ್ಸ್ ಕಪ್ ಇರೋದು
ನೋಡ ನೋಡ,
ಮಕ್ಕಳ ಮುಂದೆ ತೋರಿಸ್ಬಾರ್ದಪ್ಪ, ತಪ್ಪದೆಲ್ಲ.
ಇದು. ಓ ಬಾಬಾ, ಇದು ಕೋಲ್ಡ್ ಡ್ರಿಂಕ್ಸ್ ಇದ ಕೇಳ್ಬಾರ್ದ ಅದು ಏನಂತ ನೋಡ.
ನಾವು ಸಣ್ಣ ಮಕ್ಕಳ ಮುಂದ್
ನೀವು ಮಾಡೋದಕ್ಕ ಹುಡುಗರ ಸಹಿತ ಕೇಳ್ತಾವ. ಹೋಗ್ರಿ, ಹೋಗ್ ಹೋಗ್ ಹೊಳ ಹೋಗ್. ಏ ತಗೋತಿ,
ಇಲ್ಲ.
ಎದಕ್ ಕುಡಿತಿ ಅದನ್ನ?
ನಿನಗ್ ಗೊತ್ತಾಗಲ್ಲ ಹೋಗಪ್ಪ. ಕೋಲ್ಡ್ ಡ್ರಿಂಕ್ಸ್
ಹೇಳ ಹೇಳ
ಏ
ಹೌದು,
ಹೇಳ.
ನಚ್ಚು ನಚ್ಚು, ಹಂಗೆಲ್ಲ ಸಣ್ಣ ಮಕ್ಕಳು ಕೇಳ್ಬಾರ್ದು ಹೋಗಪ್ಪ.
ಕೋಲ್ಡ್ ಕೋಲ್ಡ್ ಆಕತ್ತೆ, ಮೈಯ ಕೋಲ್ಡ್ ಆಕತ್ತೆ. ಹೋಗ್ ಹೋಗ್ ನೀ ಕೇಳ್ಬಾರ್ದು. ಏ ಹೋಗ, ಅಡ್ಗೆ ಮಾಡೋಗ ನಿಮ್ಮ ಅಮ್ಮ ಅಣ್ಣ ಬಂದಾರ, ಹೋಗ್ ಹೋಗ್
ಸಣ್ಣ ಮಕ್ಕಳು ಕೇಳ್ಬಾರ್ದು ಹಂಗೆಲ್ಲ ಹೋಗು.
ಹೋಗ್ ಹೋಗ್ ತಗೋತೇಟ.
ಅದ ಇಲ್ಲೇನು ಒಲ್ಲಿ ನಾನು ಒಂದಿಟ್ಟು ಹಾಕಿ ಕೊಟ್ಬಿಡ, ರಾತ್ರಿ ಅಲ್ಲೇ ಕುಡ್ದು ಮಕ್ಕೋತಾನ.
ಹಾ ಈ ಪಾರ್ಸಲ್ ಐತಿ, ಒಂದ್ ಸಣ್ಣ ಬಾಟ್ಲಿ ಹುಡುಕ್ಯಾಡ್ತಾನ ತಡಿ.
ಪಾರ್ಸಲ್ ಕೊಟ್ಬಿಡು ನೋಡು.
ತಂದಿ
ಮಗನ ಒಂದ್ ಕ್ವಾರ್ಟರ್ ಐತದ. ಹಾ, ವಾಗತ್ ಕುಡಿ, ಒಮ್ಮೆ ಗಟ ಗಟ ಕುಡಿದ್ ಬಿಟ್ಟಿ ಮತ್ತ.
ಏ ಇಲ್ಲಪ್ಪ, ಇವತ್ತು ಅರ್ಧ ಕುಡಿತಾನೋ, ಇನ್ನೊಂದು 4 ದಿವಸ ಬಿಟ್ಟು ಅರ್ಧ ಕುಡಿತಾನ, ಏನು ಒಂದು ಕ್ವಾರ್ಟರ್ ಕುಡಿತೇನೆ ನಾನು.
ಹಾ ಹ್ಞೂ, ಮತ್ತ ಅಷ್ಟು ಮಾಡ, ಮತ್ತ ಅರ್ಧ ಅಟ್ಟ ಕುಡಿ, 2 ದಿನ ಕುಡಿ. ಹಾ,
ಆಯ್ತು ಬರ್ತಾನ ಹಂಗಾರನ.
ನಿಮ್ಮ ಅವ್ವಾಗ ನನ್ನ ಹೆಸರು ಹೇಗೆ ಹೇಳಿಪ್ಪ, ಆಕಿ ಮೊದ್ಲ ಊರು ತುಂಬಾ ಹೋಗ್ಕೊತಾಳ ನನ್ನ ಹೆಸರ ಮ್ಯಾಲ.
ಹ್ಞೂ ಇಲ್ಲ ಆಕಿ ಯಾಕೆ ಹೇಳಿದ್ದು ಹೊಲಕ್ಕೆ ಹೋಗ್ಕ ನನ್ನತ್ತಿದ್ದಲ್ಲ, ಬಾ ಹಂಗಾರ ಬಾ ಅತ್ತ ಹೊಲಕ್ಕೆ ಹೊಲದ ಮಟ ಬರ್ತಾನ ಬಾ ನಾನು.
ಹೊಲಕ್ ಹೋಗ್ಬೇಕ, ನೀ ನಡ್ದ ಬೇಡ ಈಗ. ನಡಿ ಹಂಗ. ಏ ಅಣ್ಣ, ನಾ ಹೊಲಕ್ ಹೋಗಿ ಬರ್ತಾರ. ನಮಸ್ಕಾರ.
ಮಂಜಾನ ಏನ್ ಉಪಾಯ ಮಾವಾಳೆ ಜೋಡಿ ಅಗದಿ ಏನು ಜೋರ ಹೊಂಟೈತಲ್ಲ.
ಏ ಮನಿ ಕಡೆ ಬಂದಿದ್ರ ನಾವು ಟಾಂಗಾರ ಹೊಲ ಮಟ್ಟ ನಾನು ಬರ್ತಾನ ನಡಿಪ್ಪ ಅಂತೇಳಿ ಹೊಲಕ್ ಬೇಕಾರ ಅತ್ತ ಮಾವನ್ ಮನಿ ಹೋಗವ್ರಿ.
ಹಾ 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 ಏನ್ ಹೊಲಕ್ ಹೋಗಿ ಸುಮ್ಮನ ಬರುದು ಏನ್ರ ಹೊಲ್ದಾಗ?
ಏ ಏನ್ ಹೇಳ್ರಿ, ಏನ್ ಹೇಳ್ರಿ, ನೀವೇನ್ ಈ ಕಡೆ ಹೋಗಿರಿ?
ಏನಿಲ್ಲ, ಅದ ಒಂದ್ ಚಲೋ. ಯಾಕಂದ್ರ ನೀವಿಬ್ರು ಕೂಡ್ರಿ ಅಂದ್ರ ಬಾಳ ಗದ್ಲ ಇರ್ತಾವ. ಅದಕ್ಕ
ಏ ಹಂಗೇನಿಲ್ರಿ, ನೀವ್ ಈ ಕಡೆ ಹೋಗಿರಿ?
ನಾವ್ ಇಲ್ಲಿ ಮರ ಹಿರಿಯತಾನು ಏನು ಊರಾಗ ಏನ್ರ ಹೊಲ ಮನಿದೊಂದ್ ಜಗಳ ಆದ್ರು ನಾಗಪ್ಪ ಮಾವ ಬೇಕು, ಗಂಡ ಹೆಂಡತಿ ಜಗಳ ಆದ್ರು ನಾಗಪ್ಪ ಮಾವ ಬೇಕು, ಅಣ್ಣತಮ್ಮರ ಜಗಳ ಆದ್ರು ನಾಗಪ್ಪ ಮಾವ ಬೇಕು.
ಓ ನೀವ್ ಹೋಗ್ಬೇಕು. ಹೌದ್ ಹೌದು ಹೌದ್ ಹೌದು
ಏನು ಮಾರಾಯ ಮುಂಜಾನೆ ಎದ್ದು ಕೂಡ್ಲಿ ನಮಗ ಮುಖ ತೊಳ್ಕೊಳಕ್ ಪುರ್ಸೊತ್ ಕೊಡುದಿಲ್ಲ.
ಹೌದು.
ಬರೇ ಹಿರಿಯತನ ಐತಿ ಬರ್ರಿ, ಹಿರಿಯತನ ಐತಿ ಬರ್ರಿ, ಬರೇ ಇದನ್ನ ಹೇಳಿರ್ ನಾವಾರ ಎಟ್ಟಂತ ಹೇಳು ಹೇಳು.
ಏನಾಗೈತ್ರಿ, ನಿಮ್ಮ ಅಪ್ಪಾರು ಹಿರಿಯತನ ಮಾಡ್ತಿದ್ರಿ, ಮತ್ತ ನೀವು ಹಿರಿಯತನ ಮಾಡತ್ತೀರಿ ಅಂದ ಮೇಲೆ ಮತ್ತ ನಿಮಗ ಬರೋದಲ್ರಿ ಎಲ್ಲಾ, ನೀವೇ ಎಲ್ಲಾ ಬಗೆಹರಿಸೋದಲ್ರಿ ನ್ಯಾಯಗಳ.
ಹೌದ್ ಹೌದ್ ಮಂಜಾನ, ಹೌದಪ್ಪ ಹೌದ್ ಹೌದ್. ಮತ್ತ ಯಾಕ ನಿಮ್ದೇನ್ರ ನ್ಯಾಯ
ನೀ ಯಾಕೆ ನಿಂತೀರಿ?
ಅಯ್ಯ
ಅಲ್ಲ, ನಿಮ್ದೇನ್ರ ನ್ಯಾಯ ಇದ್ರೆ ಏನಿಲ್ಲ
ಏ ಏನ್ ಹೇಳ್ರಿ, ಏನ್ ಹೇಳ್ರಿ,
ಏನಿಲ್ರಿ. ಆಯ್ತಾಯ್ತು ಹಂಗಾರ ನಡಿತೇನ್ ತೋಪ, ಹೋಗ್ಬರ್ರಿ.
ನಡೀತೇನ್ರಿ.
ಹಾ ಆಯ್ತಾಯ್ತು ಹೋಗ್ಬರ್ರಿ.
ಸರಿ, ಆತ ಆತ.
ಅಲ್ಲ ಮಾವ, ಇವ್ ಹೆಂಗಿದ್ರು ಗಂಡ ಹೆಂಡತಿ ಜಗಳ ಬಗೆಹರ್ಸಾನಂತ ಅಂತಾನ, ಇಲ್ಲ ಈಗ ನಮ್ದು ಹೇಳಿಬಿಡು ನಾವು.
ನೀ ಏನ್ ಹುಚ್ಚದ್ವಿ ಶಾಣೆ ಆದಿವ?
ಯಾಕ
ಅವಂದ್ ಏನ್ ಮಾಡ್ತಾ ತಗೋದನ, ಒಂದ್ ಹಿರಿಯತನ ಬಗೆಹರಿಸ್ಯಾರ 5,000 ತಗೋತಾನ.
5,000
5,000 ತಗೋತಾನ, 5,000 ತಗೊಳ್ದು ಬಿಡು, ಕೊಡು ರೊಕ್ಕ. ಯಾರ ತಿಂಡು ಮಾತಾಡಿ ದಬಾಯಿಸಿ ಕಪಾಳಿಗೆ ಇಟ್ಟು ಕೊಟ್ಟು ಬಿಡ್ತಾನ.
ಬಡಿತಾನು
ಏ ರೊಕ್ಕ ಕೊಟ್ಟು ಬಿಡಿಸ್ಕೊಳ್ದೆ ಕಾಲ ಮೇಲೆ ಇರುವಂಗ ಎದಕ್ಕೆ ಬೇಕು ಬಾರು ಯಪ್ಪ, ಸುಮ್ಮ ಇಬ್ರು ಗಂಡ ಇಂತಿದ್ವಿ ನ್ಯಾಯ ನಾ ಬಗೆಹರಿಸ್ತಾನ ಬಾ. ಏನ್ ಮಾಡ್ತಿದ್ದೆ ಅವನು ಬೆನ್ನ ಐತಿದು ಕಾಲ ಮೇಲೆ ಬಡದ್ ಬಿಡ್ತಾರು.
ಬಡಿತಾನು ಕಣಬರ್ಲಿ ಬಡಿತಾನು.
ಏ ನನ್ನ ಮುಂದೆ ನೋಡ್ಯಾನ, ಹೆಂಗಸೂರ್ ಏನಾರ ಮಾತಾಡ್ರ ಅಕ್ಕಿನೂ ಬಿಡ್ತಾನ, ಗಂಡಸೂರ್ ಏನಾರ ಮಾತಾಡ್ರ ಅವನು ಬಡ್ದ ಬಿಡ್ತಾನ. ಕಾಲ ಮೇಲೆ ಇರುವಾಗ ಬಡದ್ ಬಿಡ್ತಾರು.
ಇದ್ಯಾಂತ ಹಿರಿಯತನ ಉಪ್ಪ ಇದು ಬಡದ್ ಹಿರಿಯತನ.
ಏ ರೊಕ್ಕ ಕೊಟ್ಟು ಬಿಡಿಸ್ಕೊಳ್ಳೋದಲ್ಲೇ ಬ್ಯಾಡ ಬ್ಯಾಡ, ಸುಮ್ಮನೆ ನನ್ನ ಮಾತ್ ಕೇಳಿ ನೀವಿಬ್ರು ಗಂಡ ಹೆಂಡತಿ ಏ ಜಗಳ ಏನಿದ್ರು ನಾ ಎಲ್ಲ ಬಗೆಹರಿಸ್ತಾನ ಸೋಮೇರ್ನಿ.
ಏ ಹಂಗಾರ ಬ್ಯಾಡ ಬಿಡ. ಆಯ್ತು ಸಂಜೆ ಮುಂದೆ ಬರ್ರಿ ಇಬ್ರು.
ಏ ಬರ್ತಾವ ಸಂಜೆ ಮುಂದ್ ಬರ್ತಾವ. ಹಾ ಹ್ಞೂ, ನಾ ಇತ್ತ ನೀನು ಹೊರಕ್ ಹೋಕನೆ, ನೀ ಮನಿಗ್ ಹೋಗ ಆಗತ್ತೆ.
ಆತ ಹಂಗಾರ ಇತ್ತ ಹೋಕ್ಕಿ ನೀವು ಹೊಲಕ್ಕ. ಹ್ಮ್ ಹ್ಮ್ ಆಯ್ತು
ಅದ್ನರ್ದ ಸಂಜೆ ಕಡೆ ಅಟ್ಟು ಒಮ್ಮೆ ಹೊಡೆದ್ ಹಿಡ್ದೆ.
ಆಯ್ತು ಬರ್ತಾನ ತಗೋ ಹಂಗಾರನ.
ಹಾ ಆತಾತೋ ನಡಿ.
ಏನ್ ಲಾದ?
ಅದ ಅದು ಜ್ವಾಳ ಕೊಡಿ ಔಷಧ ಅಲ್ಲ, ಆ ಜ್ವಾಳದಾಗಟ್ಟ ಸ್ವಲ್ಪ ಕೀಡಿದು ಭಾಳ ಆಗ್ಯಾವ, ಅದಕ್ಕೆ ಔಷಧ ತೊಗೊಂಬಂದಿನ ಹೊಡ್ಯಾಕ.
ಹಾ, ಇಡ ಒಳಗಿಡೋಗ.
ಹೊಲಕ್ಕೆ ಹೋಗಿ ಬರ್ತಾನ ಆಟ.
ಹ್ಮ್, ಹೋಗ್.
ಛೆ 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 ಛೆ, ಯಾರ್ದಾರ ಮನಿ ಮುರಿಯಾಕಿ ಏ ಹೆಂಗ್ ಸಂದ ಯಾವ ಅದಕ್ಕ.
ಸಮ ಏನು ವಟ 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 ಅನ್ಕೋತ ಹೊಂಟಿದ್ಯಲ್ಲ?
ಯಾಕೆ ಭೇ? ಏನ್ ಮಾಡ್ತಿ, ನಮ್ ಶೆಟ್ಯಾನ್ ಹೆಂತ ಅದಾಳ, ಜ್ವಾಳ ಕುಡಿ ಎಣ್ಣಿ ತಗೊಂಡ್ ಬಿಟ್ಟಾಳ.
ಹಾ, ಸತ್ತದ
ಏನ್ ಸಾಯ್ತಾಳ ದುರ್ಗವ್, ಅದಕ್ಕೇನ್ ಬ್ಯಾನಿ ಆಕತಿಯ. ಖಾಸಗಿ ದವಾಖಾನಿಗೆ ಹೋಗಿದ್ದು, ಕೇಳ್ತೇನೆ, ಖಾಸಗಿ ದವಾಖಾನೆ ಕರ್ಕೊಂಡು ಹೋದ್ರ.
ರೋ ಮನಗಂಡ ಬೆಲ್ ಮಾಡ್ತಾರ ಅಲ್ಲಿ.
ಈಗ ಜ್ವಾಳ ಕುಡಿ ಎಣ್ಣೆ ಕೀಡಿಗಳ ಸಾಯ್ವಲ್ಲು, ಇನ್ನು ಮನುಷ್ಯರು ಎಲ್ಲಿ ಸಾಯ್ತಾರು? ಅಲ್ಲಿ ದವಾಖಾನಿಗೆ ಹೋಗಿ ಹಾಕಿದ್ದು 20,000 ಬಿಲ್ ಮಾಡಿರು, ಮನಿಗ್ ಕಳ್ಸಿರು. ಈಗ ಮನಿಗ್ ಹೆಚ್ಚು ಬೈನ್ ನೋಡ,
ಹಂಗಲ್ಲ, ಈಗ ಜ್ವಾಳಕ್ ಹಾಕೋ ಎಣ್ಣೆ ಕುಡಿದ್ರ ಮನುಷ್ಯರ್ ಸಾಯುದಿಲ್ಲ.
ಎಲ್ಲಿಂದ ಸಾಯ್ಬೇಕು? ಬರೇ ಇದು ಇದು ಕೀಡಿಗಳ ಸಾಯವಲ್ಲ, ಇನ್ ಮನುಷ್ಯರು ಯಾವ ಸಾಯ್ತಾರು? ನೀ ಯಾಕೆ ಇಟ್ಟು ವಿಚಾರ ಮಾಡತ್ತೀಯ?
ಇಲ್ಲ, ನಾನು ಹಂಗಾರ ಮತ್ತ ಎಣ್ಣೆ ತಗೊಂಡ ಅಂದೆ, ನೀನು ಸತ್ತಳ ಮಾಡಿದ್ನೆ.
ಹಾ, ಇಲ್ಲ ಇಲ್ಲ, ಅದಕ್ಕೇನು ಬ್ಯಾನಿ ಆಕತಿ, ನಡೀತಂತ ತಗೋಣ.
ಆಯ್ತು.
ಹಾ.
ಅಲ್ಲ, ನಮ್ ಬಾಡ್ಯಾಗ ಬುದ್ಧಿ ಕಲಿಸ್ಬೇಕತ್ರಿ, ಏನ್ ಮಾಡ್ಬೇಕು? ನಾನು ಅದನ್ನ ಜ್ವಾಳಕ್ ಹಾಕೋ ಎಣ್ಣೆ ತಗೊಂಡ ತಿರ್ತಾನ, ತಗೊಂಡ ಕಾರ ತಲ ಇವನು 20,000 ರೂಪಾಯಿ ದವಾಖಾನಿಗೆ ಅನಿಸ ಅವಾಗ ಅವ್ರು ಬಿಡ್ತತಿ ಮಗು. ತಾಯಿಗಿದ್ರು ಉತ್ತರ ಕೊಡಬಾರ್ದು, ಮಾತಾಡಬಾರ್ದು ಅನ್ನೋದು. ಅಲ್ಲ, ನಾ ಹಡದ್ ತಾಯಿ ಖಾಲಿ ಬರೀ ಹೇಂತಿ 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 ಅಂತ ನಂದ್ ಬೆಳಕ ಸ್ವಾಮಂತಿ ಹೆಂಗಿದ್ರು ಅಂದಾನ. ಜ್ವಾಳಕ್ ಹಾಕೋ ಎಣ್ಣೆ ತಗೊಂಡ್ರ ಸಾಯ್ದಿಲ್ಲ ಅಂತ ನಾನು ತಗೊಂಡ 20,000 ರೂಪಾಯಿ ಹಾಕ್ಸತ್ತಿರ್ತಾನ. ಅವಾಗ ನನಗಿದ್ರು ತನ ಕೊಡುದಿಲ್ಲ ಅವ. ಅಷ್ಟ ಮಾಡ್ತಾನೆ. ಹೆಂಗಿದ್ರು ನಮ್ ಬಾಡೆ ಇನ್ ಹರೇ ಎಣ್ಣೆ ತಂದಿಟ್ಟಾನ, ಅದನ್ನ ತಗೊಂಡ ತಿರ್ತಾನ. ತಂದಿಟ್ಟು ನಾನು ಜ್ವಾಳಕ್ ಹಾಕೋ ಎಣ್ಣೆ ತಗೊಂಡ ತಿರ್ತಾನ. ಅದನ್ನ ಕೊಡ್ತಾ ಬರ್ತಾನೆ. ಅದನ್ನ ಕುಡ್ದು 20,000 ರೂಪಾಯಿ ಹಾಕಾಕ ಹಚ್ಚತ್ತಿರ್ತಾನ ಅವಾಗ. ತಂದಿಟ್ಟಾನ ಬಾಡೆ, ಬಾ ಬಾಡೆ ಮಾಡ್ತಾನೆ ಅಂತ. ಹಿಂಗ್ಯಾಕ ಹತ್ತಾಕತ್ತಿದು? ಯವ್ವಾ, ನನ್ ತಲಿ ಯಾಕೋ ಡುಮ್ ಡುಮ್ ಅನ್ನಕತ್ತೀವ್ವಾ.
ಡೇ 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 ಡೇ. ಏ ಯಮ್ಮ, ಯಮ್ಮ, ಏ ಯಾಕೆ ಬೇ, ಏನಾಗೈತಿ?
ಓ ಓ ಏ ಜ್ವಾಳಕ್ ಹಾಕೋ ಎಣ್ಣೆ ಕುಡ್ದೇನ್ಲ ನಾ.
ಹೂವ ಜಾಗಕ್ಕೂ ಎಣ್ಣೆ ತೊಂದೆ, ಯಾವಾಗ ತೊಂದೆ?
ಹಾ ಈಗ ಕುಡ್ನಿ, ನಮ್ ಬಾಡೆ ತಂದಿಟ್ಟಿದ್ದ ಕುಡ್ನಿ.
ಈಗ ತೊಂದೆ? ಅಯ್ಯೋ ಯಪ್ಪ, ಈ ತ್ರಾಸ ಆದತ್ ನನಗ.
ಅಯ್ಯೋ
ಅಯ್ಯೋ ಆದ್ ಗಪ್ ಗಪ್ ಯಾರು ಕರ್ಕೊಂಡ್ ಬರ್ತಾನಪ್ಪನ. ಅಯ್ಯೋ ಯಪ್ಪ, ಯಾರ್ದಾರೇನು ಇಲ್ಲಿ? ಅಯ್ಯೋ ನಮ್ಮ ಅಮ್ಮ ಎಣ್ಣೆ ಕುಡ್ದಾಳು ಯಪ್ಪ, ಎಲ್ಲದಾಳು, ಯಾರದಾರು ಇಲ್ಲಿ? ಅಯ್ಯೋ ಮಾವ, ಏ ಮಾವ, ಏ ಮಾವ, ಏ ಮಾವ, ಅಲ್ಲಿ ಬಾ, ಅಲ್ಲಿ ಅಲ್ಲಿ ಬಾ ಬಾ.
ಯಾಕ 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 ಯಾಕೇನ್ ಹೇಳ?
ಅಲ್ಲಿ ಪಾರಮ್ಮ ಅದಾಳಲ್ಲ.
ಎಲ್ಲಿದಾಳ ಐಕ್ಯ? ಎಲ್ಲ ಈ ಪರವ ಪರವ ಏನ್ ಮಾಡ್ಕೊಂಡಿವ? ಏನ್ ಮಾಡಿದ್ಯಾ?
ಎಣ್ಣೆ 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 ಕುಡ್ದೇನೆ, ಎಣ್ಣೆ
ಎಣ್ಣೆ ಕುಡ್ದಾಳ? ಏ ಸಾಗರ, ಆಂಬುಲೆನ್ಸ್ ಫೋನ್ ಹಚ್ಚ, ಪಟ್ನ ಪಟ್ಟ ಫೋನ್ ಹಚ್ಚ ಪಟ್ನ.
ಎಣ್ಣೆ ಕುಡ್ದೇನೆ.
ಏ ಎಲ್ಲಿ ಹೋಗಿದ್ದು ನಿಮ್ಮ ಮನಿ ಬಿಟ್ಟ?
ಏನ್ ಏನಾತ? ಹೊಲಕ್ ಹೋಗಿನಿ.
ನಿಮ್ಮ ಅವ್ವ ಎಣ್ಣೆ ಕುಡ್ದಾಳು.
ಎಣ್ಣಿ ಯಾ ಯಾ ಎಣ್ಣಿ ಕುಡ್ದಿಯವ?
ಹಾ, ಇದು ಪಾ ಜ್ವಾಳ ಕುಡಿ ಎಣ್ಣೆ ಕುಡ್ದ ಅಂತ
ಯಾ ಎಣ್ಣಿ ಕುಡ್ದಿ?
ಅರೆ ಜ್ವಾಳಕ್ಕಾಗ ಎಣ್ಣೆ ತಂದಿದ್ದಲ್ಲ, ಅದನ್ನ ಕುಡ್ದ
ನಾ ಹರಿಯಾಕ ತಂದಿಟ್ಟಿಲ್ಲ, ಅದನ್ನ ಕುಡ್ದಿ?
ನಿನ್ನ ನಾ ಸಾಯ್ತೇನೆ ಈಗ.
ಏ ಏ ಹತ್ತಾಕ
ಬರಾದ ಬರಾದ
ಬರದತ್ತ.
ಹೋಗ್ಬೇಡ, ಆಂಬುಲೆನ್ಸ್ ಹತ್ತಾಕ.
ಹಚ್ಚನ್ ಬರಾತದ.
ಹತ್ತಾಕ ಹೋಗ್ಬೇಡ ಮರ, ಹತ್ತಾಕ ಹೋಗ್ಬೇಡ. ಏನು ಆಗುಲ್ಲ ಸ್ವಾಮಿ, ಏನ್
ಏ ಏನು ಹುಚ್ಚಿ, ಏನ್ ಮಾತಾಡತ್ತೀನಿ?
ಅಲ್ಲ ನನ್ನ ಮಾತು ಕೇಳಿ, ಏನು ಆಗುದಿಲ್ಲ, ಅದು ಏನ್ ಆಗುದಿಲ್ಲ.
ಇವ್ ನಮ್ಮನ ತಾಯಿ ಮ್ಯಾಗ ಸಿಟ್ ಇರ್ಬೇಕು, ಇಟ್ ಸಿಟ್ ಇರಬಾರ್ದ.
ಇಲ್ಲ, ಏನು ಆಗುದಿಲ್ಲ.
ನೀ ಹೋಗಿ ಅಲ್ಲಿ ರೋಡ್, ಮೇನ್ ರೋಡ್ ಹೋಗಿ ನಿಂದ್ರ, ಹೋಗಿ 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 ಹೇಳ್ತಾನ,
ನಾನ ಕರ್ಕೊಂಡ್
ಏ
ಹೋಗಿ ಹೋಗ.
ಆಂಬುಲೆನ್ಸ್ ಕರ್ಕೊಂಡ್ ಬರ್ತಾನಪ್ಪ, ಆಂಬುಲೆನ್ಸ್.
ಏನವ್ವ?
ಹತ್ಬೇಡಿ ಇಲ್ಲ
ಯವ್ವ ಯವ್ವ ಏನಾತು ಅಣ್ಣ?
ಎಣ್ಣೆ ತಗೊಂಡಲ್ವ?
ಜಾಳಕ್ ಹಾಕು, ಜಾಳ ಕುಡಿ ಎಣ್ಣೆ ಕುಡ್ದಾಳ.
ಅಯ್ಯೋ ಅವ್ವ ಯವ್ವ ಏನಾತ ಯವ್ವ?
ಜ್ವಾಳ ಜಾಗ ಎಣ್ಣೆ ತಗೊಂಡಲ್ವ?
ಹಾ,
ಅಯ್ಯೋ ಏನೋ ನಿಂಗ್ ಹೇಳ್ ಕಳ್ಸನ್ ಮನ್ಯಾಗ ಸಂಜೆಗ್ ಬರ್ತೇನೆ ಅಂತ ಹೇಳ್ ಕಳ್ಸನ್, ಏನೋ ಮಾಡಿಟ್ಟಿ ನಮ್ಮ ಅವ್ವಾಗ. ಅಯ್ಯೋ ಯವ್ವ
ಏ
ಅಯ್ಯೋ
ಏ ಸೋಮೇರ್ ಸೋಮೇರ್ ಸೋಮೇರ್, ಏ
ಏ
ಸುಮ್ರಿ ಸುಮ್ರಿ ಸುಮ್.
ಸೋಮೇರ್ ಸೋಮೇರ್,
ಏ
ಯಾಕ ಯಾಕ
ಅವ್ವ
ಏ ಯವ್ವ, ಏ ಸಮಾಧಾನ ತಗೋ.
ಏನೋ ಸಮಾಧಾನ ತೀರೋ ಒಬ್ಬ ತಾಯಿ ಅದ ಅಕ್ಕಿಗೂ ನಿಗತ್ ಪಡಿತಿ ಅವ್ವ.
ಸೋಮಣ್ಣ ಸೋಮಣ್ಣ, ನಮ್ಮ ಮನ್ಯಾಗ ಜ್ವಾಳ ಕೊಡಿ ಎಣ್ಣೆ ಇಲ್ಲ.
ಮತ್ ತಗೊಂಡ ಅಂತೀಯಲ್ವಾ?
ಜ್ವಾಳ ಕೊಡಿ ಎಣ್ಣೆ ಎಲ್ಲಿ ಕುಡಿತಾಳಕ್ಕೆ?
ಏ ಗೊತ್ತೇ ತಡಿ ಇಟ್ಟ ಹೇಳ ಮಟ್ಟ
ಜ್ವಾಳ ಕಡಿ ಎಣ್ಣೆ ಕುಡ್ದಿಲ್ಲ ನಮ್ಮ ಮನ್ಯಾಗ, ಜ್ವಾಳ ಕಡಿ ಎಣ್ಣೆ ಇಲ್ಲ.
ಮತ್ ಕುಡ್ದಾಳಲ್ವ?
ತಡಿ, ಅವ್ನ್ ಏನು ಹೇಳತ್ತಾನ ತಡ್ರಿ. ಏನಾತಿ?
ಅಮ್ಮ ಮಧ್ಯಾಹ್ನ ನಿಮ್ಮ ಮನೆಗೆ ಬಂದಿನ ಗೊತ್ತೈತಿ, ನೀವೊಂದು ಬಾಟ್ಲಿ ಕೊಟ್ಟಲ್ಲ, ಅದನ್ನ ತಗೊಂಡ ಮನೆಗೆ ಬನ್ನಿ.
ಏ ಬಾಯ್ ಮಚ್ಚ. ಹಾ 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 ಹಾ
ಅವ್ವ ಏನಂತ ಕೇಳಿಳ, ಜ್ವಾಳ ಕಡಿ ಎಣ್ಣೆ ಅಂತ ಹೇಳಿನಿ.
ಹಾ.
ಮತ್ ಆತಲ್ ಕುಡ್ದಾಳ,
ಅದ ಜ್ವಾಳ ಕೊಡಿ ಎಣ್ಣೆ ಅಲ್ವೋಯಪ್ಪ.
ಮತ್ ಏನು?
ಸರಿ.